ಹೋಟೆಲ್ ಮಧುರಾ ಪ್ಯಾರಡೈಸ್ಗೆ ಇಪ್ಪತ್ತೈದನೇ ವರ್ಷದ ಸಂಭ್ರಮ. ಹೌದು, ಶಿವಮೊಗ್ಗದ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಒಂದಾದ ಗೋಪಿನಾಥ್ ಅವರ ಮಾಲೀಕತ್ವದ ಹೋಟೆಲ್ ಮಧುರಾ ಪ್ಯಾರಡೈಸ್ಗೆ ಇಪ್ಪತ್ತೈದನೇ ವರ್ಷದ ಸಂಭ್ರಮ. ಇಂದು ಹೋಟೆಲ್ನಲ್ಲಿ ಇಪ್ಪತ್ತೈದು ವರ್ಷಗಳಲ್ಲಿ ದುಡಿದ ನೌಕರ ಬಂಧುಗಳಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗೋಪಿನಾಥ್ ಅವರು, ಇಪ್ಪತ್ತೈದು ವರ್ಷಗಳಿಂದ ನನ್ನ ಜೊತೆಯಲ್ಲಿ ಕೆಲಸ ನಿರ್ವಹಿಸಿದ ನೌಕರ ಬಂಧುಗಳಿಗೂ ಹಾಗೂ ಸಮಸ್ತ ಗ್ರಾಹಕರಿಗೂ ಹೃದಯಪೂರ್ವಕ ಧನ್ಯವಾದ ತಿಳಿಸುತ್ತೇನೆ ಎಂದರು.
ಆಯಿತು. ಆವಾಗಿನ ಬಂಗಾರಪ್ಪನವರು ಇದನ್ನು ಇನಾಗ್ರೇಟ್ ಮಾಡಿದ್ರು. ಹಲವಾರು ನನ್ನ ನಾಯಕರು ಇದ್ರ ಜೊತೆಗೆ ಕೈ ಜೋಡಿಸಿದ್ರು. ಒಂದು ಸಂಸ್ಥೆ ಇಪ್ಪತ್ತೈದು ವರ್ಷ ನಡೆಸ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಅದಕ್ಕೆ ಭದ್ರ ಬುನಾದಿಯನ್ನು ಹಾಕೊಟ್ಟಂಥ ನೌಕರ ವರ್ಗ. ಹಲವಾರು ಜನ ನೌಕರರು ಈಗಾಗಲೇ ಇಲ್ಲಿ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಮ್ಮಲ್ಲೇ ಸೇವೆ ಮಾಡಿ ಮುಂದಿನ ಹಂತಕ್ಕೆ ಅವರದೇ ಆದ ಬದುಕನ್ನು ಕಟ್ಟಿಕೊಂಡಂಥವ್ರು ಇಲ್ಲಿದ್ದಾರೆ ಇವತ್ತು. ಹಾಗೆಯೇ ಇನ್ನೂ ಕೆಲಸ ಮಾಡಿಕೊಂಡು ಇಲ್ಲಿ ನಮ್ಮ ಜೊತೆನೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರೋರು ಕೂಡ ಇದ್ದಾರೆ. ಸುಮಾರು ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ, ಒಂದು ಕೋಟಿ ಎಂಬತ್ತು ಲಕ್ಷ ಸಾಲ ಮಾಡಿ ಒಂದು ಹೊಸ ಅನುಭವವನ್ನು ಶಿವಮೊಗ್ಗದ ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಲ್ಲ, ಒಳ್ಳೆಯ ತಿಂಡಿನ ತಿಂದು ಅದನ್ನು ಸವಿದು ಅದನ್ನು ಎಂಜಾಯ್ ಮಾಡಿ ಆ ಎಕ್ಸ್ಪೀರಿಯನ್ಸ್ ಅನುಭವನ ಕೊಡಬೇಕು ಅನ್ನೋದು ಉದ್ದೇಶ ಇತ್ತು. ಹಾಗೆ ಸಭೆ ಸಮಾರಂಭಗಳನ್ನು ಮಾಡೋದಕ್ಕೆ ಒಂದು ಸುಸಜ್ಜಿತ ಹಾಲನ್ನು ಕಟ್ಟಿ ಯಾವುದೇ ಬಾಡಿಗೆ ವಸೂಲು ಮಾಡದೆ ತೊಂಬತ್ತೊಂಬತ್ತರಲ್ಲಿ ಕೇವಲ ಮೂವತ್ತು ರೂಪಾಯಿಗೆ ಒಂದು ಊಟ ಇತ್ತು. ಒಂದು ನೂರು ಜನದ ಹುಟ್ಟುಹಬ್ಬ ಅಥವಾ ನಿಶ್ಚಿತಾರ್ಥ ಅಂತಂದರೆ ಮೂರು ಸಾವಿರ ರೂಪಾಯಲ್ಲಿ ಎಲ್ಲವನ್ನೂ ಮುಗಿಸ್ಕೊಂಡು ಹೋಗುವಂಥ ಸೌಲಭ್ಯನ ಒದಗಿಸಿ ಹೊಸ ಆಯಾಮವನ್ನು ಹೋಟೆಲ್ ಉದ್ಯಮಕ್ಕೆ ಕಲ್ಪಿಸಿಕೊಟ್ಟಂಥ ಹೆಮ್ಮೆ ನಮ್ಮದು. ಅದಕ್ಕೆ ಕಾರಣೀಭೂತರಾಗಿರೋರು ಭದ್ರ ಬುನಾದಿ ಹಾಕೊಟ್ಟಂತರು ಅಂದು ನಮ್ಮ ಜೊತೆ ಕೆಲಸ ಮಾಡಿದ ಎಲ್ಲ ನೌಕರವೃಂದರು. ಅಷ್ಟು ಜನ ನೌಕರವೃಂದರ ಕಾಂಟ್ಯಾಕ್ಟ್ ನನ್ನಲ್ಲಿಲ್ಲ, ಇರೋರನ್ನ ಈಗ ಸನ್ಮಾನಿಸ್ತಾ ಇದ್ದೇವೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಬಂದಂತಹ ಕಾಂಟ್ಯಾಕ್ಟ್ ಬಂದಂಥವ್ರನ್ನ ಕೂಡ ಅವ್ರಿಗೂ ಕೂಡ ಸನ್ಮಾನ ಮಾಡಿದೆ. ಹಾಗೆ.
ಈ ದೊಡ್ಡ ಕಟ್ಟಡ ಮಧುರಾ ಪ್ಯಾರಡೈಸ್ ಏನಿದೆ ಅದು ನಿಮಗೆ ಕೊಡುವ ಸಂದೇಶ ಒಂದೇ, ಗಾಳಿಯಲ್ಲಿ ಗೋಪುರ ಕಟ್ಟಿ ಆ ಕಟ್ಟಿದ ಗೋಪುರವನ್ನ ವಾಸ್ತವಕ್ಕೆ ತನ್ನಿ ಅನ್ನೋದು.
ಹಗಲ ಕನಸನ್ನ ಕಾಣಿ, ದೊಡ್ಡದಾದ ಕನಸನ್ನ ಕಾಣಿ, ಆ ದೊಡ್ಡದಾದ ಕನಸನ್ನ ವಾಸ್ತವಕ್ಕೆ ತನ್ನಿ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇರುವಂತದ್ದು ಈ ಮಥುರಾ ಪ್ಯಾರಡೈಸ್. ಯಾಕಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಹೋದಾಗ ಬಹುಶಃ ಗೋಪಿನಾಥ್ ಅವರ ಅವತ್ತಿನ ದಿವಸ ಇದ್ದ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದೊಂದು ಹಗಲುಗನಸು, ಇದೊಂದು ಗಾಳಿಗೋಪುರನೇ ಆಗಿತ್ತು. ಯಾಕಂದ್ರೆ ಕೈಯಲ್ಲಿರುವ ಮೊತ್ತಕ್ಕೂ ಬೇಕಾಗಿರುವ ಮೊತ್ತಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಅಗಾಧವಾದ ಸಾಲವನ್ನ ಯಾವುದೇ ಆಸ್ತಿ ಪಾಸ್ತಿ ಏನೂ ಇಲ್ಲದಿರುವಂತಹ ಸಂದರ್ಭದಲ್ಲಿ ಮಾಡಿ, ಆ ಸಾಲವನ್ನ ನಾನು ನನ್ನ ಕನಸಿನ ದಾರಿಯಲ್ಲಿ ನಡೀತಾ ತೀರಿಸ್ತೀನಿ ಅನ್ನೋ ಛಲದೊಂದಿಗೆ ನಡೆದು ನಿಂತು ಇವತ್ತು ಇಪ್ಪತ್ತೈದು ವರ್ಷದ ನಂತರ ಈ ದಿನದಲ್ಲಿ ನಾವೆಲ್ಲ ನಿಲ್ಲಕ್ಕೆ ಬಹುಮುಖ್ಯ ಕಾರಣ ಗೋಪಿನಾಥ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಾರದು.